ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಎಸ್, ಇವತ್ತಿನ ಈ ಒಂದು ಸಂದರ್ಶನ ನಮ್ಮ ಜೊತೆ ಆ, ಪ್ರಮುಖವಾಗಿ ಒಂದು ಕಡೆ ದೇಶಾದ್ಯಂತ ಚುನಾವಣೆ ನಡೀತಾ ಇದೆ, ರಾಜ್ಯದಲ್ಲೂ ಕೂಡ ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ಚುನಾವಣೆ ನಡೆದಿರುವಂಥದ್ದು. ಇನ್ನು ಗ್ರಾಮ ಮಟ್ಟದಲ್ಲಿ, ಸ್ಥಳೀಯ ಮಟ್ಟಗಳಲ್ಲೂ ಕೂಡ ಈಗ ಉಪಚುನಾವಣೆಗಳು ನಡೀತಾ ಇದೆ. ಅದರಂತೆ ನರಸಿಂಹರಾಜಪುರ ತಾಲೂಕಿನ ಮುತ್ತಿನಕೊಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬೈರಾಪುರ ಬೂತ್ನಲ್ಲಿ ಕೂಡ ಈಗ ಗ್ರಾಮ ಪಂಚಾಯತಿ ಉಪಚುನಾವಣೆ ನಡೀತಾ ಇರುವಂಥದ್ದು. ಈ ಒಂದು ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವಂತಹ ಶ್ರೀಯುತ ದೇವಂತ್ ಗೌಡ ಅವರು ನಮ್ಮ ಜೊತೆ ಇದ್ದಾರೆ. ದೇವಂತ್ ಗೌಡ್ರೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಸರ್.
ದೇವಂತರೆ, ಏನು ಬೈರಾಪುರ ಬೂತ್ನಿಂದ ಮುತ್ತಿನಕೊಪ್ಪ ಗ್ರಾಮ ಪಂಚಾಯತಿಗೆ ಉಪಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೀರಾ, ಹೇಗಿದೆ ಚುನಾವಣೆ ತಯಾರಿ, ಯಾವ ರೀತಿಯಾಗಿ ನಡೀತಾ ಇದೆ?
ಸರ್, ತುಂಬ ಚೆನ್ನಾಗಿ ನಡೀತಾ ಇದೆ. ನಾವು ಆದಷ್ಟು ಹೋರಾಟ ಮಾಡ್ತಾ ಇದ್ದೀವಿ. ಪ್ರತಿ ಮನೆ ಮನೆಗೆ ತೆರಳಿ ಓಟನ್ನು ಕೇಳ್ತಾ ಇದ್ದೀವಿ. ಹಾಗೆ ಕೆಲಸ ಕಾರ್ಯ ಆಲ್ರೆಡಿ ಮಾಡಿದ್ದೀವಿ. ಅದಕ್ಕೆ ಜನ ಅವರೇ ಮುಂದೆ ನಿಂತು ಬಂದು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ದೇವಂತರೆ, ಒಂದು ಚುನಾವಣೆ ಅಂತ ಬಂದಾಗ ಹಲವಾರು ವಿಷಯಗಳನ್ನ ಇಟ್ಕೊಂಡು ಚುನಾವಣೆಯನ್ನು ಎದುರಿಸ್ತೀವಿ. ಹಾಗೆ ಈ ಒಂದು ಗ್ರಾಮ ಪಂಚಾಯತ್ ಉಪಚುನಾವಣೆಯಲ್ಲಿ ಯಾವೆಲ್ಲ ವಿಷಯಗಳನ್ನ ಇಟ್ಕೊಂಡು ನೀವು ಜನರು ಮುಂದೆ ಹೋಗ್ತಾ ಇದ್ದೀರಾ?
ಸರ್, ನಮ್ಮದು ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಬಾರ್ಡ್ರಲ್ಲಿರುವಂಥ ಗ್ರಾಮ. ಆ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯ ಮೇನ್ ಬೇಕಾಗಿರೋದು. ಆ ಮೂಲಭೂತ ಸೌಕರ್ಯಗಳನ್ನ ಜನರಿಗೆ ತಲುಪಿಸ್ಬೇಕು ಅನ್ನೋದೇ ನನ್ನ ಉದ್ದೇಶ. ಸರ್, ನಮ್ಮ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯನ ಪಡೆದೇ ಇರೋ ಜನ ಭಾರಿ ಜನ ಇದ್ದಾರೆ. ಹಾಗಾಗಿ ಅವ್ರಿಗೆ ಮೇಯ್ನಾಗಿ ಮೂಲಭೂತ ಸೌಕರ್ಯ ನೀಡಬೇಕು ಅಂತೇಳಿ ನಾವು ಮುಂದೆ ಬಂದಿದ್ದೀವಿ ಈಗ. ಹಾಗೆ ರಸ್ತೆಗಳಿಲ್ಲ, ನೀರಿನ ಸಮಸ್ಯೆ ಅತಿ ಹೆಚ್ಚಿದೆ, ಪ್ರಾಣಿಗಳ ಉಪಟಳ ಜಾಸ್ತಿ ಆಗಿದೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅವಾಯ್ಡ್ ಮಾಡಬೇಕಾಗುತ್ತೆ. ಅದ್ರ ಬಗ್ಗೆ ಚು ಶಾಸಕರ ಮನವರಿಕೆ ಮಾಡಬೇಕಾಗಿದೆ. ಮತ್ತು ಮರಾಠಿ ಕ್ಯಾಂಪ್ ಅಂತ ಒಂದು ಊರಿದೆ, ಅಲ್ಲಿ ರಸ್ತೆ ಇವತ್ತು ಗ್ರಾಮಕ್ಕೆ ಹೋಗೋಕ್ಕಾಗ್ತಾ ಇಲ್ಲ, ಅಷ್ಟು ದುರಸ್ತಿ ಆಗಿದೆ ರಸ್ತೆ. ಹಾಗೆ ಮಕ್ಕಳಿಗೆಲ್ಲ ಅಂಗನವಾಡಿ ಇಲ್ಲ. ಚಿಕ್ಕ ಚಿಕ್ಕ ಮಕ್ಕಳು ಕಾಡು ಮಧ್ಯದಲ್ಲಿ ನಡ್ಕೊಂಡು ಬೈರಾಪುರಕ್ಕೆ ಹೋಗ್ತಿದ್ದಾವೆ, ಹದಿನೈದರಿಂದ ಇಪ್ಪತ್ತು ಮಕ್ಕಳು. ಅವರಿಗೊಂದು ಅಂಗನವಾಡಿ ಕೇಂದ್ರ ಮಾಡಬೇಕು ಮೇಯ್ನಾಗಲ್ಲಿ. ಹಾಗೆ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ತುಂಬ ಸಮಸ್ಯೆಗಳಾಗ್ತಾ ಇದೆ, ಅದನ್ನೆಲ್ಲ ಸರಿ ಮಾಡಬೇಕಾಗಿದೆ. ಈಗ ಶಾಸಕರು ನಮ್ಮವ್ರು ಇರೋದ್ರಿಂದ ನಾವು ಅವ್ರ ಹತ್ರ ಹೋಗ್ಬಿಟ್ಟು ಆದಷ್ಟು ಕೆಲಸಗಳು ಕೇಳ್ಬೋದು. ಮತ್ತು ಮಾರಿದಿಬ್ಬ ಅಂತ ಒಂದು ಊರಿದೆ, ಮೀನ್ ಕ್ಯಾಂಪು, ಅಲ್ಲಿ ಜನರಿಗೆ ಅಲ್ಲೂ ಅಷ್ಟೇ ಓಡಾಡಲಿಕ್ಕೆ ಆಗ್ತಾ ಇಲ್ಲ. ಮತ್ತು ಬೈರಾಪುರದಿಂದ ಎನ್ ಆರ್ ಪುರ ಮುತ್ತಿನಕೊಪ್ಪಕ್ಕೆ ಹಾಸ್ಪಿಟ್ಲಿಗೆ ಹೋಗಲಿಕ್ಕೆ ಜನರಿಗೆ ತೊಂದರೆ ಆಗ್ತಿದೆ. ಆ ಕಾರಣದಿಂದ ಒಂದು ಪಿ ಎಚ್ ಸಿ ಸೆಂಟ್ರು ಅಂತೇಳಿ, ಸಬ್ ಸೆಂಟ್ರು ಅಂತೇಳಿ ಬೈರಾಪುರದಲ್ಲೇ ಮಾಡಬೇಕು ಅಂತೇಳಿ ಶಾಸಕರಿಗೆ ಮಾತಾಡೋಣ ಅಂತ ಇದ್ದೀವಿ. ಅದೊಂದು ಕೆಲಸ ಆಗಬೇಕಾಗಿದೆ. ಮತ್ತು ಶಾಲೆಗಳಲ್ಲೆಲ್ಲ ಸ್ವಲ್ಪ ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳು ಇನ್ನೂ ಸಿಕ್ಕಿಲ್ಲ. ಅದನ್ನೆಲ್ಲ ಒಂದು ಶಾಸಕರ ಗಮನಕ್ಕೆ ತಗೊಂಡು ಬಂದುಬಿಟ್ಟು ಶಾಲೆಗಳ ಅಭಿವೃದ್ಧಿ, ಅಂಗನವಾಡಿಗಳ ಅಭಿವೃದ್ಧಿ ಮಾಡಬೇಕಾಗಿದೆ. ಆನಂತರ ಈಗ ಕೆಲವೊಂದು ಕೊಟ್ಟಿಯಾರ ಅನುದಾನಗಳನ್ನ ಶಾಸಕರು ಆಲ್ರೆಡಿ ಕೊಟ್ಟಿದ್ದಾರೆ. ಒಂದೂವರೆಯಿಂದ ಎರಡು ಕೋಟಿ ರೂಪಾಯಿ ಅನುದಾನ ಬೈರಾಪುರ ಗ್ರಾಮಕ್ಕೆ ನಮಗೆ ಕೊಟ್ಟಿದ್ದಾರೆ. ಈಗ ಕೆಲವೊಂದು ರಸ್ತೆಗಳ ಕಾರ್ಯ ಕೆಲವೊಂದು ಕ ಆಗಿದ್ದಾವೆ, ಇನ್ನು ಕೆಲವೊಂದು ಈಗ ಕ ಸ್ಟಾರ್ಟ್ ಆಗಬೇಕಾಗಿದೆ ಕೆಲಸ.
ಅದು ಒಂದೀಗ ಶುರು ಮಾಡಬೇಕು ಅಂತ ಇದ್ದೀವಿ.
ದೇವಂತವರೇ, ಶೃಂಗೇರಿ ಕ್ಷೇತ್ರದಿಂದ ಟಿ ಡಿ ರಾಜೇಗೌಡರು ಶಾಸಕರಾಗಿರುವಂಥ ಕಾಂಗ್ರೆಸ್ ಪಕ್ಷದವರೇ, ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಹಸ್ತದಲ್ಲಿರುವಂಥದ್ದು, ಕಾಂಗ್ರೆಸ್ ಸರ್ಕಾರ ಈಗ ಅಧಿಕಾರವನ್ನು ಮಾಡ್ತಾ ಇರುವಂಥದ್ದು. ಇಂತಹ ಸಂದರ್ಭ ನೀವು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿರುವಂಥದ್ದು, ಕಾಂಗ್ರೆಸ್ ಪಕ್ಷ ಬೆಂಬಲಿತ ಅಭ್ಯರ್ಥಿಗೆ ಸ್ಪರ್ಧೆ ಮಾಡ್ತಾ ಇದ್ದೀರಾ. ನೀವೆಲ್ಲಾದರೂ ಭೈರಾಪುರದಿಂದ ಗೆದ್ದು ಇನ್ನು ಮುದ್ದಿನಕೊಪ್ಪ ಗ್ರಾಮ ಪಂಚಾಯತ್ ಸದಸ್ಯರಾದ್ರೆ ಜನರಿಗೆ ಎಷ್ಟು ಅನುಕೂಲ ಆಗುತ್ತೆ ಇದರಿಂದ?
ಸರ್, ಸರ್ಕಾರ ಆಲ್ರೆಡಿ ನಮ್ಮದೇ ಇದೆ, ಈಗ ಶಾಸಕರು ನಮ್ಮವರೇ ಇದ್ದಾರೆ. ಈಗ ಸದಸ್ಯರಾಗಿ ನನ್ನನ್ನು ಆಯ್ಕೆ ಮಾಡಿ ಗ್ರಾಮದಿಂದ ಕಳಿಸಿದ್ರೆ ಅನುದಾನಗಳನ್ನ ತರಲಿಕ್ಕೆ, ಗ್ರಾಮನ ಡೆವಲಪ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಇಲ್ಲ ಅಂದರೆ ಬೇರೆಯವ್ರನ್ನ ಆಯ್ಕೆ ಮಾಡಿ ಕಳ್ಸಿದ್ರೆ ಗ್ರಾಮ ಪಂಚಾಯತಿಗೆ ಬರಬೇಕಾಗುತ್ತೆ, ಹಾಗೆ ಹೋಗ್ಬೇಕಾಗುತ್ತೆ, ಅಭಿವೃದ್ಧಿ ಮಾಡೋದು ಕಷ್ಟ ಆಗುತ್ತೆ. ಈಗ ನಮ್ಮನ್ನು ಆಯ್ಕೆ ಮಾಡಿ ಕಳ್ಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಪ್ರಯತ್ನ ಪಟ್ಟು ಆದಷ್ಟು ಕೆಲಸಗಳನ್ನ ಮಾಡ್ಬೋದು.
ದೇವಂತರೇ, ಈ ಒಂದು ಗ್ರಾಮ ಪಂಚಾಯತಿಯ ಉಪಚುನಾವಣೆಯಲ್ಲಿ ದೇವಂತವರಿಗೆ ಗೆಲ್ಲುವ ವಿಶ್ವಾಸ ಇದೆಯಾ?
ಸರ್, ನೂರಕ್ಕೆ ನೂರರಷ್ಟು ನಮ್ಮ ಗೆಲುವು ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಆಗುತ್ತೆ. ಯಾಕಂದರೆ ನಾನು ಎಲೆಕ್ಷನ್ ಇದು ಎಲೆಕ್ಷನ್ಗಿಂತ ಮುಂಚೆಯಿಂದನೂ ಜನರಿಗೆ ಸೇವೆ ಮಾಡ್ತಾನೆ ಬಂದಿದ್ದೀನಿ. ತುಂಬ ಆಲ್ರೆಡಿ ತುಂಬ ಸೇವೆ ಮಾಡಿದ್ದೀವಿ, ಪಕ್ಷಾತೀತವಾಗಿ ಮಾಡಿದ್ದೀನಿ. ಆದ್ದರಿಂದ ನನಗೆ ಗೆಲುವು ಆಗುತ್ತೆ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ನಮಗಿದೆ.
ದೇವಂತವರೇ, ನೀವು ಕೂಡ ಮೂಲ ಕಾಂಗ್ರೆಸ್ಸಿಗರು. ಆ ಹಿಂದೆ ನಡೆದಂಥ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಇಲ್ಲಿನ ಶಾಸಕರ ಪರವಾಗಿ, ಇಲ್ಲಿನ ಅಭ್ಯರ್ಥಿಯ ಪರವಾಗಿ ನಿರಂತರವಾಗಿ ಕೆಲಸಗಳನ್ನ ಮಾಡಿದ್ರ. ಅದರ ಜೊತೆಯಲ್ಲಿ ಏನು ಹಿಂದೆ ನಡೆದಂಥ ಏನು ಶೃಂಗೇರಿ ಕ್ಷೇತ್ರ ಮಟ್ಟದ ಬೈಕ್ ರ್ಯಾಲಿಯಲ್ಲೂ ಕೂಡ ಅತಿ ಹೆಚ್ಚು ಬೈಕನ್ನು ನೀವು ಇಲ್ಲಿಂದ ಏನು ಮುದ್ದಿನಕೊಪ್ಪ ಭಾಗದಿಂದ ಕರ್ಕೊಂಡೋಗಿ ಶೃಂಗೇರಿ ಕ್ಷೇತ್ರ ಮಟ್ಟದಲ್ಲಿ ನಡೆದಂಥ ಒಂದು ಬೈಕ್ ರ್ಯಾಲಿಯಲ್ಲೂ ಕೂಡ ಭಾಗವಹಿಸಿದ್ರಿ. ಇದೆಲ್ಲವೂ ಕೂಡ ನಿಮ್ಗೆ ಅನುಕೂಲ ಆಗುತ್ತಾ ಈ ಒಂದು ಚುನಾವಣೆಯಲ್ಲಿ?
ಖಂಡಿತವಾಗಿಯೂ ಆಗುತ್ತೆ. ಯಾಕಂದರೆ ನಾನು ಹೋಬಳಿಯ ಯುವ ಯುವ ಕಾಂಗ್ರೆಸ್ ಹೋಬಳಿ ಅಧ್ಯಕ್ಷ ಆಗಿದ್ದೆ. ಆ ಸಮಯದಲ್ಲಿ ನಾನ್ನೂರಿಂದ ಐನೂರು ಬೈಕ್ಗಳನ್ನ ನನ್ನ ಸಮ್ಮುಖದಲ್ಲಿ ಶೃಂಗೇರಿಗೆ ತಗೊಂಡು ರ್ಯಾಲಿಗೆ ಕರ್ಕೊಂಡೋಗಿದ್ದೀವಿ, ಯುವಕರನ್ನ ಕರ್ಕೊಂಡೋಗಿ ಸೇರಿಸಿದ್ದೀನಿ. ಹಾಗೆ ಸೋಷಿಯಲ್ ಮೀಡಿಯಾದ ಸೋಷಿಯಲ್ ಮೀಡಿಯಾನ ಆದಷ್ಟು ನಾವು ಆಪ್ರೇಟ್ ಮಾಡಿದ್ದೀವಿ. ಹಾಗಾಗಿ ಅದು ಅನುಕೂಲ ಆಗುತ್ತೆ.
ದೇವಂತರೇ, ಈಗ ನಿಮ್ಮ ಉಂಬ್ಳೆಬೈಲಿಗೆ ನಿಯರ್ ಇರುವಂಥದ್ದು ಭೈರಾಪುರ ಆ ಭಾಗದಲ್ಲಿ ಅರಣ್ಯ ಸಮಸ್ಯೆಗಳು ಕೂಡ ಹೆಚ್ಚಿನದಾಗಿದೆ. ಇತ್ತೀಚೆಗೆ ಬಂದಂಥ ಅರಣ್ಯ ಒತ್ತುವರಿ ಸಮಸ್ಯೆ ಆಗಿರ್ಬೋದು, ಕಸ್ತೂರಿರಂಗನ ವರದಿ ಆಗ್ಬೋದು, ಈ ಒಂದು ಸಮಸ್ಯೆ ಕುರಿತಾಗಿ ಏನು ಹೇಳಕ್ ಬಯಸ್ತೀರಾ?
ಸರ್, ಕಸ್ತೂರಿ ರಂಗನ್ ವರದಿನ ಈಗ ಆಲ್ರೆಡಿ ಸಿದ್ದರಾಮಯ್ಯನವರು ತಿರಸ್ಕಾರ ಮಾಡಿ ಕಳಿಸಿದ್ದಾರೆ. ಅದನ್ನು ಸೆಂಟ್ರಲ್ ಗೌರ್ಮೆಂಟ್ ಅವರು ಅವರು ತಿರಸ್ಕಾರ ಮಾಡಿದ್ರು ಅಂದರೆ ರೈತರಿಗೆ ಅನುಕೂಲ ಆಗುತ್ತೆ. ಹಾಗೂ ಪಕ್ಷದಲ್ಲಿ ಆಂತರಿಕವಾಗಿ ನಮ್ಮ ಶಾಸಕರು ಮತ್ತು ನಮ್ಮ ಕಾಡ ಅಧ್ಯಕ್ಷರಾದ ಅಂಶುಮನ್ ಸರ್ ಅವರು ಹಾಗೂ ನಮ್ಮ ಬ್ಲಾಕ್ ಬ್ಲಾಕ್ ಅಧ್ಯಕ್ಷರುಗಳೆಲ್ಲ ಸೇರಿ ಈಗ ಚರ್ಚೆ ನಡೆಸ್ತಾ ಇದ್ದಾರೆ. ಅದನ್ನು ಪಕ್ಷದಲ್ಲಿ ಮಾಡಿಬಿಟ್ಟು ಮತ್ತೆ ಸಿದ್ದರಾಮ ಸಿ ಎಂ ಅವ್ರ ತನಕ ಹಾಗೂ ಅರಣ್ಯ ಸಚಿವರ ಹತ್ರ ಎಲ್ಲ ಚರ್ಚೆ ನಡೆಸ್ತಾ ಇದ್ದಾರೆ ಎಲ್ಲ. ಈಗ ಆಲ್ರೆಡಿ ಅದು ನಡೀತಿರೋದ್ರಿಂದ ಆ ತೊಂದರೆ ಬಗೆಹರಿಸ್ತಾರೆ ಅನ್ನೋ ನಂಬಿಕೆ ಇದೆ ನಮಗೆ. ಒಳ್ಳೆಯದಾಗುತ್ತೆ ಸರ್.
ಪ್ರತಿಯೊಂದು ಊರು ಅಂತ ಬಂದಾಗ ಒಂದಲ್ಲ ಒಂದು ಸಮಸ್ಯೆ ಇದ್ದಿರುತ್ತೆ. ಹಾಗೆ ಈ ಭೈರಾಪುರ ಭಾಗ ಅಂತ ಬಂದಾಗ ಮುಖ್ಯವಾಗಿ ಹಲವಾರು ವರ್ಷಗಳಿಂದ ಇರುವಂತಹ ಪ್ರಮುಖ ಸಮಸ್ಯೆ ಯಾವುದು?
ಸರ್, ಹಲವಾರು ವರ್ಷದಿಂದ ಇರೋ ಮುಖ್ಯ ಸಮಸ್ಯೆ ಅಂದರೆ ರಸ್ತೆದೇ ಸಮಸ್ಯೆ. ಈಗ ಅಲ್ಲಿ ನಾಲ್ಕು ಊರು ಬರುತ್ತೆ ನಮ್ಮ ಭೈರಾಪುರದಲ್ಲಿ, ಆಲ್ದಾರ, ಚೌಡಿಕಟ್ಟೆ, ಮರಾಠಿ ಕ್ಯಾಂಪ್, ಮಾರಿದೀಪ. ಇಲ್ಲಿ ಒಂದು ಆರೇಳು ಜನಾಂಗದವರು ಜನ ಇದ್ದಾರೆ. ಪ್ರತಿಯೊಬ್ಬರಿಗೂ ಇರೋ ಸಮಸ್ಯೆ ಇರೋದೇ ಈಗ ರಸ್ತೆ ಸಮಸ್ಯೆ. ಅದಾದ ತಕ್ಷಣ ಮತ್ತೆ ನೀರಿನ ಸಮಸ್ಯೆಯೂ ತುಂಬ ಇದೆ. ಆಲ್ರೆಡಿ ಡಿ ಸಿ ಅವರೆಲ್ಲ ಬಂದು ಅಲ್ಲಿ ಚೆಕ್ ಮಾಡ್ಕೊಂಡು ಹೋಗಿದ್ದಾರೆ. ಹೊಳೆಯಿಂದ ಭದ್ರಾ ಬ್ಯಾಕ್ವಾಟ್ರಿಂದ ನೀರು ತರೋದಕ್ಕೆ ಆಗುತ್ತಾ ಅಂತನೂ ಅದು ಚರ್ಚೆಯಲ್ಲಿದೆ, ನೋಡ್ತಾ ಇದ್ದಾರೆ. ಮತ್ತು ಫಾ ಪ್ರಾಣಿಗಳ ಕಾಟ ತುಂಬ ಇದೆ ರೈತರಿಗೆ. ಅದನ್ನು ಈಗ ಆಲ್ರೆಡಿ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರ ಜೊತೆಗೆ ಮಾತಾಡಿದ್ದೀವಿ. ಆದಷ್ಟು ಬೇಗ ರೈಲ್ವೆ ಕಮ್ ಬ್ಯಾರಿಕೇಡ್ನ ಕಂಪ್ಲೀಟ್ ಮಾಡಬೇಕು. ಈಗ ಆಲ್ರೆಡಿ ಮೂರು ಕಿಲೋಮೀಟ್ರ್ ಆಗಿದೆ. ಇನ್ನೂ ಒಂದು ಆದಷ್ಟು ಮುತ್ತಿನಕೊಪ್ಪ ಈ ಚಾನಲ್ವರೆಗೂ ತಗೊಂಡು ಬಂದು ಜಾಯಿಂಟ್ ಮಾಡಿದ್ರೆ ನಮಗೆ ಇನ್ನೂ ಅನುಕೂಲ ಆಗುತ್ತೆ ರೈತರಿಗೆ. ಯಾವುದೇ ಒಂದು ಆನೆ ಈ ಭದ್ರಾ ಫಾರೆಸ್ಟಿಂದ ಊರ ಕಡೆ ಬರೋದಿಲ್ಲ ಅಂತ ಒಂದು ಚರ್ಚೆ ಮಾಡಿದ್ದೀವಿ. ಅವ್ರು ಆಯಿತು ಅಂತೇಳಿ ಈಗ ಮತ್ತೆ ಮೂರು ಕಿಲೋಮೀಟ್ರ್ ಅಪ್ರೂವಲ್ ಆಗಿದೆ ಉಂಬ್ಳೆಬೈಲ್ವರೆಗೂ ಅಂತ ಒಂದು ಮಾಹಿತಿ ಇದೆ. ಹಾಗೆ ನಾವು ಅವ್ರಿಗೆ ಮನವರಿಕೆ ಮಾಡಿಕೊಡ್ತಿದ್ದೀವಿ, ಆದಷ್ಟು ಬೇಗ ಕೆಲಸ ಮಾಡಿಕೊಡಿ ಅಂತಂದು ಕೇಳ್ಕೊಂಡಿದ್ದೀವಿ. ಕೆಲಸ ಮಾಡ್ತೀವಿ ಅಂತ ಅವರು ಒಂದು ಪಾಸಿಟಿವ್ ಒಪಿನಿಯನ್ ಕೊಟ್ಟಿದ್ದಾರೆ, ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ ಸರ್.
ದೇವಂತರೇ, ಈಗ ನೀವು ಹೇಳಿದ್ರಿ ರಸ್ತೆ ಸಮಸ್ಯೆ ಹಾಗೂ ನೀರಿನ ಸಮಸ್ಯೆಯ ಕುರಿತಾಗಿ ಮಾತಾಡಿದ್ರಿ. ಈಗ ಸಮ ಒಂದು ಊರು ಅಂತ ಬಂದಾಗ ಅಥವಾ ಒಂದು ಗ್ರಾಮ ಅಂತ ಬಂದಾಗ ಹಲವಾರು ರೀತಿಯ ಸಮಸ್ಯೆಗಳಿದ್ದೇ ಇರುತ್ತೆ. ಆ ಸಮಸ್ಯೆಗಳನ್ನು ಬಗೆಹರಿಸುವುದು ಅಲ್ಲಿನ ಜನಪ್ರತಿನಿಧಿ ಆದವರ ಕೆಲಸ ಆಗಿರುತ್ತೆ. ನಿಮಗೇನಾದರೂ ಅಲ್ಲಿನ ಗ್ರಾಮ ಪಂಚಾಯತಿ ಸದಸ್ಯರ ಅವಕಾಶ ಸಿಕ್ಕಿದ್ರೆ ಆ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಕಾರ್ಯಪ್ರವೃತ್ತರಾಗ್ತೀರಾ?
ನಾವು ಅದನ್ನು ಕೆಲಸ ಮಾಡ್ತಾನೇ ಇದ್ದೀವಿ. ಸದಸ್ಯ ಈ ಎಲೆಕ್ಷನ್ಗಿಂತ ಮುಂಚೆಯಿಂದನೂ ಕೆಲಸ ಮಾಡ್ತಾ ಇದ್ದೀವಿ. ಆಲ್ರೆಡಿ ಒಂದು ಅರವತ್ತು ಲಕ್ಷ ರೂಪಾಯಿ ಅನುದಾನವನ್ನು ರಸ್ತೆ ಮಾಡಿದ್ದೀವಿ, ಈಗ ಪೂರ್ಣಗೊಳಿಸಿದ್ದೀವಿ ಈಗ ಒಂದು ವರ್ಷದಲ್ಲಿ. ಈಗ ಮತ್ತೆ ಒಂದು ನಲ್ವತ್ತರಿಂದ ಎಪ್ ಎಂಬತ್ತು ಲಕ್ಷ ರೂಪಾಯಿ ತನಕ ಅಪ್ರೂವಲ್ ಆಗಿದೆ. ಈಗ ರಸ್ತೆ ಕಾಮಗಾರಿ ಈಗ ಮಳೆಗಾಲ ಮುಗೀತು, ಕೆಲಸ ಶುರು ಮಾಡ್ತೀವಿ ನಾವು. ಮುಂದಿನ ದಿನದಲ್ಲಿ ಇನ್ನೂ ಒಂದು ಎರಡರಿಂದ ಮೂರು ಕೋಟಿ ರೂಪಾಯಿ ಅನುದಾನ ನಮ್ಮ ಭೈರಾಪುರ ರಸ್ತೆಗಳಿಗೆ ಬೇಕಾಗಿದೆ. ಅದನ್ನು ಸ್ಟೆಪ್ ಬೈ ಸ್ಟೆಪ್ಪು ಒಂದೊಂದಾಗಿ ಶಾಸಕರು ಸಸಪನೆ ಕೊಡ್ತೀನಿ, ನೀನು ಮುಗಿಸ್ಕೊಂಡು ಹೋಗು ಅಂದಿದ್ದಾರೆ. ಜನನು ಇನ್ನೂ ಆಯ್ಕೆ ಮಾಡಿ ನಮ್ಮನ್ನು ಕಳಿಸಿದ್ರೆ ನಮಗೆ ತರಲಿಕ್ಕೂ ಶಾಸಕರ ಹತ್ರ ಕೇ ಹೋಗಿ ಮಾತಾಡಿ ತರಲಿಕ್ಕೂ ಒಂದು ಅನುಕೂಲ ಆಗುತ್ತೆ. ಮತ್ತು ಇನ್ನೊಂದು, ಈಗ ಜೆ ಜೆ ಎಮ್ ವರ್ಕ್ ನಡೆದಿದ್ದಾವೆ, ಎಲ್ಲ ಅರ್ಧ ಆಗಿದೆ, ಕಂಪ್ಲೀಟ್ ಆಗಿಲ್ಲ. ಅದು ಒಂದು ಎರಡರಿಂದ ಮೂರು ವರ್ಷದಿಂದ ಪೆಂಡಿಂಗ್ ಆಗಿದೆ, ಕಳಪೆ ಕಾಮಗಾರಿ ಆಗಿದೆ. ಅದನ್ನೆಲ್ಲ ಮುಂದೆ ನಿಂತು ಅದನ್ನೆಲ್ಲ ಒಂದು ಕಾಮಗಾರಿನ ನಾವು ಚೆಕ್ ಮಾಡಿಬಿಟ್ಟು ಅದನ್ನು ಕಾಂಟ್ರಾಕ್ಟರ್ಸ್ನ ಕರೆಸ್ಬಿಟ್ಟು ಕೆಲಸನ ಒಳ್ಳೆ ಚೆನ್ನಾಗಿ ಕ್ವಾಲಿಟಿಯಾಗಿ ಕಂಪ್ಲೀಟ್ ಮಾಡಿಸೋದ್ರಲ್ಲಿ ಮುಂದೆ ನಿಂತಿರ್ತೀನಿ ನಾನು ಅಂತ ಹೇಳಬಲ್ಲೆ ಸರ್.
ದೇವಂತವರೇ, ನೀವು ಕೂಡ ಸಾರ್ವಜನಿಕ ಜೀವನದಲ್ಲಿ ಕಳೆದ ಹತ್ತೆರಡು ವರ್ಷಗಳಿಂದ ನಿರಂತರವಾಗಿ ತೊಡಗಿಸ್ಕೊಂಡಿದ್ದೀರಾ. ನೀವು ಕೂಡ ಹಲವಾರು ಸೇವೆಗಳನ್ನ ಮಾಡಿರುವಂಥದ್ದು. ಹೇಗೆ ಜನರಿಗೆ ನೀವು ಯಾವ ರೀತಿಯಾದ ಸರ್ವಿಸ್ನ ಕೊಟ್ಟಿದ್ದೀರಾ? ಯಾಕಂದ್ರೆ ಈಗ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಜನರಿಗೆ ಏನಾದ್ರು ಒಂದು ಸರ್ವಿಸ್ ಮಾಡಿರ್ಬೇಕು. ಅದೇ ರೀತಿ ದೇವಂತ್ ಗೌಡವರು ಸಾರ್ವಜನಿಕ ಜೀವನದಲ್ಲಿ ಜನರಿಗೆ ಅಂದ್ರೆ ಸಾರ್ವಜನಿಕ ಅನುಕೂಲವಾಗುವ ನಿಟ್ಟಿನಲ್ಲಿ ಏನೇನು ಮಾಡಿದ್ದಾರೆ?
ನಾವು ಆಲ್ರೆಡಿ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳನ್ನ ಜನರಿಗೆ ಮುಟ್ಟಿಸ್ತಾ ಇದ್ದೀನಿ. ಪಕ್ಷಾತೀತವಾಗಿ, ಪಕ್ಷ ಏನು ನೋಡ್ದೇ ಪ್ರತಿ ಎಲ್ಲ ಪಕ್ಷದವರಿಗೂ ಸೌಲಭ್ಯಗಳನ್ನ ನೀಡಿದ್ದೀನಿ. ಈಗ ಆಲ್ರೆಡಿ ಒಂದು ಹದಿನೈದರಿಂದ ಇಪ್ಪತ್ತು ಗಂಗಾ ಕಲ್ಯಾಣ ಬೋರ್ಗಳನ್ನ ನಮ್ಮ ಗ್ರಾಮಕ್ಕೆ ಬರೀ ನಮ್ಮ ಗ್ರಾಮಕ್ಕೆ ಮಾಡಿಸಿದ್ದೀನಿ. ಮತ್ತು ಅಂಗವಿಕಲರಿಗೆ ಕೆಲವೊಂದು ಗಾಡಿಗಳು ಕೊಡಿಸೋದು, ಅದು ಇದು ಕೆಲವೊಂದು ಕಾರ್ಯಕ್ರಮಗಳು ಮಾಡಿದ್ದೀವಿ. ಮತ್ತು ವಯಸ್ಸಾದವರಿಗೆ ಪಿಂಚಣಿ ಮಾಡಿಸ್ಲಿಕ್ಕೆ, ಕೆಲವೊಂದು ರೇಷನ್ ಕಾರ್ಡ್ ಮಾಡಿಸ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀನಿ. ಹಾಗೆ ಕೆಲವೊಂದು ಸಣ್ಣ ಪುಟ್ಟ ಕೆಲಸಗಳು ಅವರು ಆಗದಿರುವಾಗ ತಾಲೂಕು ಆಫೀಸ್ಗಳಲ್ಲಿ ಕರ್ಕೊಂಡೋಗಿ ಕೆಲಸಗಳು ಮಾಡಿಸ್ಕೊಟ್ಟಿದ್ದೀವಿ. ಕೆಲವೊಬ್ಬರಿಗೆ ಆಗಲ್ಲ, ನಮಗೆ ಸಮಸ್ಯೆ ಇದೆ ಅಂದರೂ ಕರ್ಕೊಂಡೋಗಿ ನಾವೇ ಕರ್ಕೊಂಡು ಮುಂದೆ ನಿಂತು ಕರ್ಕೊಂಡೋಗಿ ಕೆಲಸಗಳನ್ನ ಮಾಡಿಸ್ಕೊಟ್ಟಿದ್ದೀವಿ. ಈ ರೀತಿ ಕೈಲಾದಷ್ಟು ಸೇವೆಗಳು ಮಾಡಿದ್ದೀವಿ. ಮತ್ತು ಮರಾಠಿ ಕ್ಯಾಂಪಿಗೆ ಕುಡಿಯೋಕ್ಕೆ ಈಗ ಒಂದು ಟೂ ಇಯರ್ ಬ್ಯಾಕ್ ಒಂದು ಡ್ರಾಪ್ ನೀರಿರಲ್ಲ, ಆ ಪರಿಸ್ಥಿತಿ ಇತ್ತು. ಇವತ್ತು ಸಫಿಷಿಯೆಂಟಾಗಿ ನೀರಾಗಿದೆ. ಇನ್ನೂ ಒಂದು ಬೋರ್ ಬೇಕು ಅಂತ ಹೇಳಿದ್ದೀವಿ, ಅದನ್ನು ಅಪ್ರೂವಲ್ ಮಾಡಿಸ್ಕೊಂಡು ಬರಲಿಕ್ಕೆ ಈಗ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಮತ್ತು ಮಾರಿದಿಬ್ಬದಲ್ಲೂ ಕುಡಿಯೋಕ್ಕೆ ನೀರಿಲ್ಲ. ಇನ್ನು ಇನ್ನೊಂದು ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ಬೋರು ಸ್ಯಾಂಕ್ಷನ್ ಆಗಿದೆ, ಹೊಡಿಬೇಕು. ಗಾಡಿಗಳು ಸಮಸ್ಯೆ ಆಗಿರೋದ್ರಿಂದ ಸ್ವಲ್ಪ ತಡ ಆಗಿದೆ. ಅಲ್ಲೂ ನೀರಿನ ವ್ಯವಸ್ಥೆ ಮಾಡಿಕೊಡ್ತೀವಿ. ಫಸ್ಟು ನಮ್ಮ ಗುರಿ ಪ್ರತಿ ಗ್ರಾಮಕ್ಕೂ ನಾಲ್ಕು ಗ್ರಾ ಒಂದು ಭೈರಪುರ ಗ್ರಾಮಕ್ಕೆ ಕುಡಿಯೋ ನೀರಿನ ವ್ಯವಸ್ಥೆ ಒಂದು ಕಂಪ್ಲೀಟಾಗಿ ಮಾಡಬೇಕು ಅನ್ನೋದೊಂದಿದೆ. ಹಾಗೆ ರಸ್ತೆ ಒಂದು, ಅದೇ ನಮ್ಮ ಗುರಿ ಇರೋದು ಮೇಯ್ನಾಗಿ. ಅದನ್ನು ನಾನು ಮುಂದೆ ಮಾಡ್ತೀನಿ, ಈಗ ಆಲ್ರೆಡಿ ಮಾಡ್ತಾನೂ ಇದ್ದೀನಿ.
ಈಗಾಗಲೇ ಇನ್ನೇನು ಇನ್ನು ಒಂದು ಎರಡು ದಿನದಲ್ಲಿ ಚುನಾವಣೆ ನಡೀತಿದೆ. ಇಂತಹ ಸಂದರ್ಭದಲ್ಲಿ ಏನು ಬೈರಾಪುರದ ಗ್ರಾಮದ ಜನತೆ ದೇವಂತ್ ಅವರಿಗೆ ಯಾಕೆ ಮತ ಹಾಕಬೇಕು?
ಸರ್, ನಾನು ಈಗ ಆಲ್ರೆಡಿ ಜನರ ಮಧ್ಯೆನೇ ಇರೋದು. ನಾನು ಈಗ ಸೇವೆಗಳನ್ನ ಕೊಡ್ತಾ ಇದ್ದೀನಿ. ಜ ಗ್ರಾಮಸ್ಥರು ನನ್ನ ನೋಡ್ತಾ ಇದ್ದಾರೆ, ಸೇವೆ ಏನು ಮಾಡಿದ್ದೀನಿ ಅಂತೇಳಿ. ಮುಂದೇನು ಇವರು ನನಗೆ ಒಂದು ಮತ ಕೊಟ್ಬಿಟ್ಟು ಗೆಲ್ಸ್ ಕಳ್ಸಿದ್ರೆ ಅವ್ರಿಗೆ ಇನ್ನೂ ಹೆಚ್ಚಿನಾಗಿ ಸೇವೆ ಮಾಡಲಿಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ನನಗೊಂದು ಅವಕಾಶ ಮಾಡಿಕೊಡ್ಬೇಕು. ಈ ಯುವಕರು ಮುಂದೆ ಬಂದರೆ ಓಡಾಡಿ ಕೆಲಸ ಮಾಡ್ತಿದ್ದಾರೆ ಅಂತ ಒಂದು ಅವಕಾಶ ಮಾಡಿಕೊಟ್ರೆ ನಾನು ಗ್ರಾಮನ ಅಭಿವೃದ್ಧಿ ಮಾಡುವಲ್ಲಿ ಒಂದು ಯಶಸ್ವಿ ಆಗ್ಬೋದು ಅಂತೇಳಿ ಮತ ಕೇಳ್ತಾ ಇದ್ದೀನಿ.
ಕೊನೆಯದಾಗಿ ಗ್ರಾಮ ಪಂಚಾಯತಿ ಉಪಚುನಾವಣೆ ಹೊಸ್ತಿಲಲ್ಲಿ ನಿಮ್ಮ ಬೈರಾಪುರದ ಗ್ರಾಮದಾಗಿರ್ಬೋದು, ಮುತ್ತಿನಕೊಪ್ಪದ ಗ್ರಾಮಸ್ಥರಿಗೆ ಏನು ಹೇಳಕ್ ಬಯಸ್ತೀರಾ?
ಬೈರಾಪುರ ಗ್ರಾಮಸ್ಥರಿಗೆ ನಾನು ಹೇಳೋದು ಏನಂದರೆ ಸರ್, ಮೇಯ್ನಾಗಿ ಅವ್ರು ನೋಡಬೇಕಾಗಿರೋದು ನಮ್ಮ ಗ್ರಾಮದ ಅಭಿವೃದ್ಧಿ. ಆ ಅಭಿವೃದ್ಧಿಗೆ ಯಾರು ಮಾಡ್ತಾರೆ ಅಂತ ತಿಳ್ಕೊಂಡು ಈಗ ಶಾಸಕರು ಇರೋದ್ರಿಂದ ಅನುಕೂಲ ಆಗುತ್ತೆ ಗ್ರಾಮಕ್ಕೆ ಅಂತ ಹೇಳಿ ಒಂದು ಅಭಿವೃದ್ಧಿ ಮಾಡ್ತೀನಿ ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ನಮ್ಮನ್ನು ಕ ಮುತ್ತಿನಕೊಪ್ಪ ಗ್ರಾಮ ಪಂಚಾಯತಿಗೆ ಆಯ್ಕೆ ಮಾಡಿ ಕಳಿಸಿದ್ರೆ ಅತಿ ಹೆಚ್ಚು ಕೆಲಸ ಮಾಡ್ತೀನಿ ಅಂತ ನಾನು ಮಾತು ಕೊಡ್ತೀನಿ. ಜನರಲ್ಲಿ ಅಭಿವೃದ್ಧಿನೂ ಮಾಡ್ತೀನಿ.
ದೇವಂತಗೌಡ ಅವರೇ, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಉಪಚುನಾವಣೆಯ ತಯಾರಿ ಆಗಿರ್ಬೋದು, ನಿಮ್ಮ ಇದುವರೆಗೂ ನೀವು ಮಾಡಿರುವಂಥ ಸೇವೆ ಆಗಿರ್ಬೋದು, ಕಾಂಗ್ರೆಸ್ನಲ್ಲಿ ಬೆಳೆದು ಬಂದ ಹಾದಿ ಆಗಿರ್ಬೋದು, ಹಾಗೆ ಬೈರಾಪುರ ಗ್ರಾಮದಲ್ಲಿರುವಂಥ ಸಮಸ್ಯೆಗಳಾಗಿರ್ಬೋದು, ಸಮಸ್ಯೆಗಳ ಬಗೆಹರಿಸುವ ನಿಟ್ಟಿನಲ್ಲಿ ನೀವು ಯಾವ ರೀತಿಯಾಗಿ ಕಾರ್ಯಪ್ರವೃತ್ತರಾಗ್ತೀರಾ, ಹಾಗೆ ನಿಮಗೆ ಯಾಕೆ ಮತ ಕೊಡಬೇಕು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ಮುತ್ತಿನಕೊಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬೈರಾಪುರ ಗ್ರಾಮದಿಂದ ಏನು ಗ್ರಾಮ ಪಂಚಾಯತಿ ಉಪಚುನಾವಣೆಗೆ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವ ಶ್ರೀಯುತ ದೇವಂತಗೌಡ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.